ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ನೋಡಿಲ್ಲ, ಪ್ಲೀಸ್ ಹೋಗಿ ನೋಡಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇನ್ನು ಯಾರು ಹೊಸದಾಗಿ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ದಿನ ಎಲ್ಲ ಹೇಗೋಗುತ್ತೆ ಎಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ ನೋಡೋಣ. ಮಾರ್ನಿಂಗ್ ಕೆಲಸನೆಲ್ಲ ಮುಗಿಸಿ ತಿಂಡಿಗೆ ಚಪಾತಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಚಪಾತಿ ಮಾಡಿ ತುಂಬ ದಿನ ಆಗಿತ್ತು. ಯಾಕಂತಂದರೆ ನಾನು ಸ್ವಲ್ಪ ಬೇಸಿಗೆಯಲ್ಲಿ ಚಪಾತಿನ ಅವಾಯ್ಡ್ ಮಾಡ್ತೀನಿ. ಯಾಕಂತಂದರೆ ಸ್ವಲ್ಪ ಹೀಟ್ ಅದು, ಹಾಗಾಗಿ ಅಮ್ಮ ಅಪ್ಪಾಜಿ ಎಲ್ಲ ಸ್ವಲ್ಪ ಜಾಸ್ತಿ ಚಪಾತಿನ ಮಾಡಿದ್ರೆ ಹೊಟ್ಟೆ ನೋವು ಅಂತಾರೆ. ಸೊ ಹಾಗಾಗಿ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಹಾಗಾದರೂ ಇವತ್ತು ಸ್ವಲ್ಪ ಬೀಟ್ರೋಟು ಕ್ಯಾರೆಟು ಎಲ್ಲ ಇರೋದ್ರಿಂದ ಸ್ವಲ್ಪ ನನಗೇನೆ ಆಸೆ ಆಯಿತು, ಯಾಕೋ ಚಪಾತಿ ಮಾಡಿ ತುಂಬ ದಿನ ಆಯ್ತಲ್ಲ ಮಾಡೋಣ ಅಂತ. ಸೊ ಹಾಗಾಗಿ ಎಲ್ಲದನ್ನು ರೆಡಿ ಮಾಡ್ಕೊಂಡಿದ್ದೆ. ಹಾಗೆ ನಿಮಗೂ ಕೂಡ ರೆಸಿಪಿನ ಶೇರ್ ಮಾಡೋಣ ಅಂತ ನಾನು ಅಂದ್ಕೊಂಡು ಇದನ್ನೆಲ್ಲ ರೆಡಿ ಮಾಡಿಕೊಂಡು ಇಟ್ಕೊಂಡ್ಬಿಟ್ಟಿದ್ದೀನಿ. ಇಲ್ಲ ಅಂತಂದರೆ ಹಾಗೇ ನಾರ್ಮಲ್ಲಾಗಿ ನಾನು ಈ ಕಡೆ ಹೆಚ್ಚುತ್ತಾ ಇರ್ತೀನಿ, ಆ ಕಡೆ ಒಗ್ಗರಣೆಗೆ ಹಾಕ್ತಾ ಇರ್ತೀನಿ. ಈ ಥರ ಎಲ್ಲ ರೆಡಿ ಮಾಡ್ಕೊಳ್ಳಿ ಇಟ್ಕೊಳ್ಳೋ ಪ್ರೋಸೆಸ್ ಎಲ್ಲ ಇರೋದಿಲ್ಲ. ಸ್ವಲ್ಪ ನಿಮಗೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ನಾನು ಕ್ಯಾರೆಟು ಮತ್ತು ಬೀಟ್ರೋಟನ್ನು ಹಾಕಿ ಹೆಂಗೆ ಒಂದು ಗ್ರೇವಿ ಥರ ಮಾಡ್ತೀನಿ ಅನ್ನೋದನ್ನು. ಚಪಾತಿಗಂತೂ ಇದು ತುಂಬ ಚೆನ್ನಾಗಿರುತ್ತೆ, ಹಾಗೆ ಅಷ್ಟೇ ಟೇಸ್ಟಿಯಾಗೂ ಇರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಸೊ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಬನ್ನಿ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆನ ಜಾಸ್ತಿನೇ ಹಾಕ್ಕೊಳ್ಳಿ. ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಇದು ಹೋಮ್ ಮೇಡ್ ಎಣ್ಣೆ ಆಗಿರೋದ್ರಿಂದ ಏನು ಭಯ ಇಲ್ಲ, ಸ್ವಲ್ಪ ಜಾಸ್ತಿ ತಿಂದರೂ ಏನೂ ಆಗೋದಿಲ್ಲ. ಎಣ್ಣೆ ಚೆನ್ನಾಗಿ ಕಾದಾದಮೇಲೆ ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಸಾಸಿವೆ, ಹಾಗೆ ಕಡಲೆಬೇಳೆನ ಸ್ವಲ್ಪ ಒಂದೆರಡು ಸ್ಪೂನು ಜಾಸ್ತಿ ಹಾಕ್ಕೊಳ್ಳಿ. ಕಡಲೆಬೇಳೆ ಚೆನ್ನಾಗಿ ಬಾಯಿಗೆ ಸಿಕ್ಕಿದ್ರೆ ಪಲ್ಯದಲ್ಲಿ ಚೆನ್ನಾಗಿರುತ್ತೆ. ಹಾಗಾಗಿ ಅದು ಕಡಲೆಬೇಳೆ, ಜೀರಿಗೆ, ಸಾಸಿವೆ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿ, ಮೆಣಸಿನ್ಕಾಯಿ, ಹಾಗೆ ಕರಿಬೇವಿನ ಸೊಪ್ಪು ಎಲ್ಲ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಕರಿಬೇವಿನ ಸೊಪ್ಪನ್ನ ನಾನು ಇವಾಗ ಇವಾಗ ಲಾಸ್ಟಿಗೆ ಹಾಕ್ತಾಯಿದ್ದೀನಿ. ಯಾಕಂತಂದರೆ ಫಸ್ಟಿಗೆ ಹಾಕ್ಬಿಟ್ರೆ ಚಿಟಪಟ ಚಿಟಪಟ ಅಂತ ಸಿಡಿದ್ಬಿಡುತ್ತೆ, ಫುಲ್ ಎಣ್ಣೆ ಎಲ್ಲ ಹೊರ್ಗಡೆ ಬಂದ್ಬಿಡುತ್ತೆ. ಹಾಗಾಗಿ ಅದೆಲ್ಲ ನೀಟಾಗಿ ಫ್ರೈ ಆದಮೇಲೆ ನಾನು ಏನು ತುರಿದಿಟ್ಕೊಂಡಿರೋ ಅಂಥ ಕ್ಯಾ ಬೀಟ್ರೋಟ್ನ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಆದಮೇಲೆ ನಾನು ತುರಿದಿಟ್ಕೊಂಡಿರೋ ಅಂಥ ಕ್ಯಾರೆಟ್ನು ಕೂಡ ಹಾಕ್ತಾಯಿದ್ದೀನಿ. ನಾನು ಇಲ್ಲೇನು ತುಂಬ ಸಣ್ಣ ತುಂಬ ಸಣ್ಣದಾಗೇನು ತುರ್ಕೊಂಡಿಲ್ಲ, ಹಾಗೇ ಸ್ವಲ್ಪ ಲೈಟಾಗಿ ದಪ್ಪದಾಗೆ ತುರ್ಕೊಂಡಿದ್ದೀನಿ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಹಾಗೆ ಉಪ್ಪನ್ನು ಹಾಕಿ ನೀಟಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಲೀಡ್ ಕ್ಲೋಸ್ ಮಾಡಿದ್ರೆ ಮುಗೀತು. ಒಂದು ಐದು ನಿಮಿಷದೊಳಗೆ ಎಲ್ಲ ಚೆನ್ನಾಗಿ ಮೆತ್ತಗಾಗಂಗೆ ಬೆಂದಿರುತ್ತೆ. ನಾನಿಲ್ಲಿ ಯಾವುದೇ ನೀರು ಏನೂ ಹಾಕಿಲ್ಲ. ಸೊ ಅದರಲ್ಲೇ ನೀರೆಲ್ಲ ಇರುತ್ತಲ್ಲ, ಅದೇ ಬಿಟ್ಕೊಂಡಿರುತ್ತೆ. ಹಾಗಾಗಿ ನೀರು ಹಾಕೋದೇನು ಬೇಡ. ಅದೆಲ್ಲ ಆದಮೇಲೆ ಸ್ವಲ್ಪ ಸಾಂಬಾರು ಪೌಡರು ಹಾಗೆ ತೆಂಗಿನಕಾಯಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ. ಇಷ್ಟೇ ಪಲ್ಯ ರೆಡಿ ಆಗೋಗೋಯ್ತು. ಹಾಗೆ ಬೇಗ ಕೂಡ ಆಗೋಗ್ಬಿಡುತ್ತೆ. ಎಷ್ಟು ರುಚಿಯಾಗಿರುತ್ತೆ ಅಂದರೆ ಚಪಾತಿಗೆ ಒನ್ ಮೋರ್ ಒನ್ ಮೋರ್ ಅನ್ನಂಗಿರುತ್ತೆ ಚಪಾತಿನ, ಅಷ್ಟು ಚೆನ್ನಾಗಿರುತ್ತೆ. ಸೊ ಇಲ್ಲಿ ಚಪಾತಿ ಕೂಡ ರೆಡಿ ಆಯಿತು. ನಾನು ಚಪಾತಿಗೆ ಸ್ವಲ್ಪ ಲೈಟಾಗಿ ಎಣ್ಣೆನ ಹಾಕಿ ಬೇಯಿಸ್ತೀನಿ, ಜಾಸ್ತಿ ಎಣ್ಣೆನೂ ಹಾಕಿ ಬೇಯಿಸೋದಿಲ್ಲ. ಹಂಗಾಗಿ ಅದು ಮನೆ ಎಣ್ಣೆ ಆಗಿರೋದ್ರಿಂದ ಸ್ವಲ್ಪ ಹಾಕಿದ್ರೆ ಸಾಕು, ಹೊಗೆ ಹೊಗೆ ಥರ ಆಗ್ತಿರುತ್ತೆ ಅಷ್ಟೇ.
ಬಿಸಿ ಬಿಸಿ ಚಪಾತಿ ಜೊತೆ ಹಾಗೆ ರುಚಿಯಾದ beetroot and carrot curry ready ಆಯಿತು. ಇದು ಕರಿ ಅಂತನಾದರೂ ಅನ್ಬೋದು, ಪಲ್ಯ ಅಂತನಾದರೂ ಅನ್ಬೋದು, ಯಾವುದು ಅಂತನಾದರೂ ಅನ್ಬೋದು. ಸ್ವಲ್ಪ ತುಪ್ಪದ ಜೊತೆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಈ ಪಲ್ಯಕ್ಕೆ ಸ್ವಲ್ಪ ಸ್ಟ್ರಾಂಗಾಗಿ ಮಾಡ್ಕೊಳ್ಳಿ, ಯಾಕಂತಂದರೆ ಕ್ಯಾರೆಟು ಬೀಟ್ರೋಟು ಸ್ವೀಟ್ ಇರೋದ್ರಿಂದ ಪಲ್ಯ ಕೂಡ ಸ್ವೀಟ್ ಆದಂಗೆ ಆಗುತ್ತೆ. ಸ್ವಲ್ಪ ಮೆಣಸಿನ್ಕಾಯಿ ಅಥವಾ ಖಾರದ ಪುಡಿನ ಜಾಸ್ತಿ ಹಾಕ್ಕೊಳ್ಳಿ, ಆವಾಗ ಚೆನ್ನಾಗಿರುತ್ತೆ. ಆ ತಿಂಡಿ ಎಲ್ಲ ಮುಗಿಸ್ಕೊಂಡು ಫ್ರೆಂಡ್ ಮನೆಗೆ ಹೋದೆ. ಯಾಕಂತಂದರೆ ಕಾಫಿನ ತುಂಬ ಚೆನ್ನಾಗಿ ಮಾಡ್ತಾಳೆ ಇವಳು ನನ್ನ ಫ್ರೆಂಡು. ಹಾಗಾಗಿ ಕಾಫಿ ಕುಡಿಯೋಕೆ ಅಂತಲೇ ಹೋಗಬೇಕು ಇವ್ರ ಮನೆಗೆ, ಅಷ್ಟು ಚೆನ್ನಾಗಿರುತ್ತೆ ಫಿಲ್ಟ್ರ್ ಕಾಫಿ. ಆದರೆ ನಾನು ಮಾಡಿದ್ರೂ ಈ ಟೇಸ್ಟ್ ಬರಲ್ಲ, ಅವಳು ಮಾಡಿದ್ರೆ ಏನೋ ಒಂಥರ ಮ್ಯಾಜಿಕ್ ಇರುತ್ತೆ ಕೈಯಲ್ಲಿ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಕಾಫಿ. ಕುಡಿತಾ ಇದ್ದರೆ ಎಲ್ಲೋ ಹೋಟೆಲಲ್ಲಿ ಒಳ್ಳೆ ಕಾಫಿ ಕುಡಿತಿದ್ದೀವಿ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಮಾಡ್ತಾಳೆ. ಸೊ ಹಂಗಾಗಿ ಅಲ್ಲಿ ಕಾಫಿ ಕುಡ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ರಿಟರ್ನ್ ಮನೆಗೆ ಬಂದೆ. ಸ್ವಲ್ಪ ಹೊತ್ತು ಅನ್ನೋದೇನು, ಬೆಳಗ್ಗೆ ಹೋದವಳು ಸಂಜೆ ನಾಲ್ಕು ಗಂಟೆವರೆಗೂ ಮಾತಾಡಿದ್ದೀವಿ. ಮಾತೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಹಾಗೆ ಅಡುಗೆ ಎಲ್ಲ ಮಾಡ್ತಿದ್ನಲ್ಲ, ಸೊ ಮಜ್ಜಿಗೆ ಮಾಡೋದಕ್ಕೆ ಆವಾಗ ಶುಂಠಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಹಾಗೆ ಸಾಂಬಾರು ಸೊಪ್ಪು ಎಲ್ಲದನ್ನು ಹಾಗೆ ಕುಟ್ಟಿ ಹಾಕ್ತಿದ್ದೆ. ಸ್ವಲ್ಪ ಅದು ಟೈಮ ಅಂತ ಅನ್ನಿಸ್ತಿತ್ತು, ಅದಕ್ಕೋಸ್ಕರ ಇದನ್ನೆಲ್ಲ ಹಾಕಿ ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪಿಲ್ಲ, ಸಾಂಬಾರು ಸೊಪ್ಪು, ಹಾಗೆಯೇ ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಒಂದೇ ಒಂದು ಮೆಣಸಿನ್ಕಾಯಿನ ಹಾಕಿ ಈ ಥರ ಈ ಥರ ಪೇಸ್ಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಮಜ್ಜಿಗೆಗೆ. ಸೊ ಹಾಗಾಗಿ ನಾನು ಅದನ್ನು ಪೇಸ್ಟ್ ಮಾಡಿಕೊಂಡು ಬಾಕ್ಸಿಗೆ ಫಿಲ್ ಮಾಡ್ಕೊಳ್ತಾ ಇದ್ದೆ ಜಾರ್ಗೆ. ಚೆನ್ನಾಗಿರುತ್ತೆ, ನೀವು ಒಂದು ವಾರ ಅಥವಾ ಹದಿನೈದು ದಿನ ಆರಾಮಾಗಿ ಇಟ್ಕೋಬೋದು. ಮಜ್ಜಿಗೆನ ನಾವು ಕುಡಿಬೇಕು ಅಂತ ಅನ್ನಿಸ್ದಾಗೆಲ್ಲ ಇದೊಂದು ಸ್ಪೂನ್ನ ಹಾಕ್ಕೊಂಡು ಅದು ಮಾಡಿಬಿಟ್ರೆ ಮುಗೀತು, ಮಜ್ಜಿಗೆ ರೆಡಿಯಾಗಿ ಹೋಗ್ಬಿಡುತ್ತೆ. ಅದರಲ್ಲೂ ಈ ಬೇಸಿಗೆ ಕಾಲದಲ್ಲಂತೂ ಮಜ್ಜಿಗೆ ಎಷ್ಟಿದ್ರೂ ಸಾಕಾಗೋದಿಲ್ಲ, ಬೇಕು ಬೇಕು ಅಂತ ಅನಿಸ್ತಿರುತ್ತೆ. ಹಾಗೇನೆ ಪ್ಲೈನ್ ಮಜ್ಜಿಗೆ ಕುಡಿಯೋದಕ್ಕಿಂತ ಈ ಥರ ಮಸಾಲ ಮಜ್ಜಿಗೆ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಈ ಥರ ಮಾಡಿ ಸ್ಟೋರ್ ಮಾಡ್ಕೋಬೋದು. ಒಂದು ಹದಿನೈದು ದಿನ ಅಥವಾ ತಿಂಗಳು ಆದರೂ ಸಹ ಇದು ಕೆಡೋದಿಲ್ಲ, ಬೇಗ ಆಗೋಗ್ಬಿಡುತ್ತೆ. ಇವತ್ತು ಏನಾಯಿತು ಅಂತಂದರೆ ಮಳೆ ಬಂದ್ಬಿಡ್ತು ನಮ್ಮೂರಲ್ಲಿ. ಹೆಂಗೆ ಅಂದರೆ ಬೆಳಗ್ಗೆಯಿಂದ ತುಂಬ ಬಿಸಿಲಿತ್ತು, ಮೋಡನೂ ಇಲ್ಲ, ಏನಿಲ್ಲ. ಸಡನ್ನಾಗಿ ಹಾಲೆಲ್ಲ ಹಾಕಿ ಮನೆಗೆ ಬಂದೆ. ಮನೆಗೆ ಬಂದು ಅದೇ ಮಜ್ಜಿಗೆದು ರೆಸಿಪಿ ಎಲ್ಲ ಮಾಡಾದಮೇಲೆ ಸೌಂಡ್ ಜೋರಾಗಿ ಬರ್ತಿದೆ ಹೊರಗಡೆ, ಗಾಳಿ ಸೌಂಡು ಎಲ್ಲ ಬರ್ ಇದೇನಪ್ಪ ಇದು ಹೊರಗಡೆಯಿಂದ ಬಂದು ನೋಡಿದ್ರೆ ಮಳೆ ಶುರುವಾಗಿದೆ. ಆಶ್ಚರ್ಯ. ಇದು ಇದಿವಾಗ ಬೇಸಿಗೆ ಕಾಲ, ಹೆಂಗೆ ಮಳೆ ಬಂತು, ಅಲ್ಲೇ ಮುಂಗಾರು ಶುರುವಾಯ್ತಾ ಅನ್ನೋದು ಡೌಟ್ ಬಂತು. ಏನು ಮಾಡೋದು, ಒಂಥರ ಖುಷಿನೇ ಮಳೆ ಬಂದರೆ, ಯಾರಿಗೆ ಖುಷಿ ಇರಲ್ಲ ಹೇಳಿ. ಹಾಗೆ ಒಂದು ಕಡೆನೂ ಭಯ ಕೂಡ, ಇವಾಗ ಮಳೆ ಶುರುವಾಗ್ಬಿಟ್ರೆ ಏನಾಗುತ್ತೆ ಅಂದರೆ ರೈತರಿಗೆ ಮುಂಗಾರು ಟೈಮಲ್ಲಿ ಮಳೆ ಇಲ್ದಂಗೆ ಆಗೋಗ್ಬಿಡುತ್ತೆ. ಇವಾಗ ಅದೇ ಭಯ ಆಗಿದ್ದು, ಇವಾಗೆಲ್ಲ ಚೆನ್ನಾಗಿ ಮಳೆ ಬಂದು ಬೆಳೆ ಮಾಡಬೇಕಾದ್ರೆ ಕೈ ಕೊಟ್ಟರೆ ಏನು ಮಾಡಿಬಿಡೋದು ಅಂತ. ಸೊ ಹಾಗಾಗಿ ಏನೋ ಫೈನಲ್ ಮಳೆ ಬಂತು. ಯಾವ್ಯಾವ ಊರಲ್ಲಿ ಮಳೆ ಬರ್ತಿದೆ ಎಲ್ಲ ಕಮೆಂಟ್ ಮಾಡಿ ಹೇಳಿ. ನಮ್ಮೂರಲ್ಲಿ ಮಾ ನಮ್ಮ ಕಡೆ ಸೈಡ್ ಮಾತ್ರ ಬರ್ತಿದೆಯಾ ಇಲ್ಲ ಬೇರೆ ಕಡೆನೂ ಮಳೆ ಬಂತಾ ಅನ್ನೋದನ್ನು ಯಾರ್ಯಾರು ಬೇರೆ ಊರವರೆಲ್ಲ ನೋಡ್ತಿದ್ದೀರಾ ಕಮೆಂಟ್ ಮಾಡಿ ಹೇಳಿ.
ಹಾಗೆಯೇ ಇನ್ನೊಂದು ಬೇಜಾರು ಏನಾಯಿತು ಅಂತಂದರೆ, ಬೆಳಿಗ್ಗೆನೇ ಸ್ವಲ್ಪ ಮೋಡ ಗಿಡ ಆಗಿದ್ದರೆ ನಾವು ಬಣವೆಗೆಲ್ಲ ಮುಚ್ಚಿಬಿಡ್ತಿದ್ದು, ಅಂದರೆ ಹುಲ್ಲೆಲ್ಲ ಒಟ್ಟಿರ್ತೀವಲ್ಲ ದನಗಳಿಗೆ ಅಂತ. ಸೊ ಅದನ್ನು ಮುಚ್ಚೇ ಇರಲಿಲ್ಲ, ಮಳೆ ಬಂದು ಹುಲ್ಲೆಲ್ಲ ನೆಂದೋಗ್ಬಿಡ್ತು. ಏನು ಮಾಡೋಂಗಿಲ್ಲ, ಮಳೆ ಏನು ನಾವು ನಿಲ್ಲಪ್ಪ ಅಂದರೆ ನಿಲ್ಲುತ್ತಾ? ಏನೂ ಇಲ್ಲ. ಒಂದು ಕಡೆ ಖುಷಿನೇ ಮಳೆ ಬಂದಿದ್ದು. ತೆಂಗಿನ ಮರಗಳಿಗೆ, ಅಡಿಕೆ ಸಸಿಗಳಿಗೆಲ್ಲ ನೀರು ಹೆಂಗೋ ಸಾಕಾಯಿತು. ನೀರಂತೂ ನಮ್ಮ ಮೋಟ್ರಲ್ಲಿ ನಿಂತೇ ಹೋಗಿತ್ತು. ಹಾಗೆ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಹೋಗಿ ವಿಡಿಯೋನ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಹಾಗೆ ಯಾವ್ಯಾವ ಊರಲ್ಲಿ ಮಳೆ ಬಂತು ಹೇಳಿ.